ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 43. ಕ್ಷಣದಲ್ಲಿ ಮಗಳ ಬಳಿ ಬಂದ ಕಲ್ಯಾಣಿ ಮಗಳನ್ನು ಆಲಂಗಿಸಿ ಸಂತೈಸಿದರೆ ಸಾಹಿತ್ಯ ಕೂಡ ಅಕ್ಕನ ದುಃಖವನ್ನು ನೋಡಿ ಕಣ್ಣೀರಾಕಿದಳು. ನಿಮಿಷಗಳು ಸರಿದರೂ ಒಳಬರದ ಸೊಸೆ ಮಕ್ಕಳನ್ನು ಅರಸುತ್ತಾ ಬಂದ ದಿನಕರ್ ಅವರಿದ್ದ ಸ್ಥಿತಿಯನ್ನ ನೋಡಿ, ಕಲ್ಯಾಣಿ, ಏನಮ್ಮ ನೀನು ಮಗಳನ್ನು ಸಮಾಧಾನಿಸುವುದನ್ನು ಬಿಟ್ಟು ನೀನು ಕೂಡ ಅಳುತ್ತಿದ್ದೀಯಾ, ಬನ್ನಿ ಒಳಗಡೆ ಎಂದಷ್ಟೇ ಹೇಳಿ ಒಳ ನಡೆದರೆ ಅವರ ಹಿಂದೆಯೇ ತಾಯಿ ಮಕ್ಕಳು ಒಳ ನಡೆದರು. ಅಜ್ಜನ ಕಾಲಿಗೆ ಬಿದ್ದು ನಮಸ್ಕರಿಸಿದ ಅಂಜಲಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದಾಗ ದಿನಕರ್ ಅವಳ ತಲೆ ಸವರಿ ಆಶೀರ್ವಾದ ಮಾಡಿದರು. ಕುಶಲೋಪರಿ ಮಾತುಕತೆಯ ಬಳಿಕ ಪೂರ್ತಿ ಮನೆ ಒಂದು ಸುತ್ತು ಹಾಕಿ ಕೆಳಗಡೆ ಬಂದವಳ ಕಂಗಳೇ ಹೇಳಿದ್ದವು ಅವಳು ಅತ್ತಿದ್ದಾಳೆಂದು. ಅವಳ ಬಳಿ ಹೋದ ಸಾಹಿತ್ಯ, ಅಂಜು ಡ್ರೆಸ್ ಚೇಂಜ್ ಮಾಡಿಲ್ಲ ಅಲ್ವಾ? ಗುಡ್. ಈಗ ಬಾ, ಬಿರಿಯಾನಿ ಪಾಯಿಂಟಿಗೆ ಹೋಗಿ ಪಾರ್ಸಲ್ ತರೋಣ. ಆಮೇಲೆ ಬಿರಿಯಾನಿ ಖಾಲಿ ಆದರೆ ಇಲ್ಲ ಶಾಪ್ ಕ್ಲೋಸ್ ಮಾಡಿದರೆ ಬಾ ಬೇಗ ಎಂದು ಹೋಗಲು ಅವಸರಿಸುತ್ತಿದ್ದವಳನ್ನು ನೋಡಿದ ಉಳಿದವರಿಗೆ ನಗು ಬಂದಿತ್ತು. ಈಗಷ್ಟೇ ಕೆಲಸದಿಂದ ದಣಿದು ಬಂದಿದ್ದಾಳೆ, ನಾಳೆ ಹೋಗಿ ಬಿರಿಯಾನಿ ತಿಂದು ಬನ್ನಿ, ನಾನು ಆಗಲೇ ಅಡುಗೆ ಮಾಡಿ ಆಗಿದೆ ಎಂದ ತಾಯಿಯ ಮಾತಿಗೆ ಸಾಹಿತ್ಯ ಪೆಚ್ಚು ಮೋರೆ ಹಾಕಿದರೆ ಅಂಜಲಿ ಏನಾದರೂ ಹೇಳುವ ಮೊದಲೇ ಎಕ್ಸ್ಕ್ಯೂಸ್ ಮೀ ಸರ್ ಎನ್ನುವ ಧ್ವನಿಗೆ ಎಲ್ಲ ಅತ್ತ ನೋಡಿದರೆ ಒಬ್ಬ ಹುಡುಗ ನಿಂತಿದ್ದನು. ಸಾಹಿತ್ಯ ಅವನತ್ತ ನಡೆದಾಗ ಅವಳ ಕೈಗೆ ಒಂದು ಪಾರ್ಸಲ್ ಇಟ್ಟು, ಸರ್ ಬಿರಿಯಾನಿ ಆರ್ಡರ್ ಮಾಡಿದ್ರು ಡೆಲಿವರಿ ಮ್ಯಾಮ್ ಎಂದಾಗ ಪಾರ್ಸಲ್ ಕಡೆ ಗಮನ ಹರಿಸಿದವಳ ಕಣ್ಣಿಗೆ ಅದರ ಮೇಲೆ ಬಿರಿಯಾನಿ ಪಾಯಿಂಟ್ ಎನ್ನುವ ಹೆಸರು ಕಾಣಿಸಿದ್ದೇ ಖುಷಿಯಲ್ಲಿ ಅವನಿಗೊಂದು thanks ಹೇಳಿ ತಾತಾ ಎಂದು ಕೂಗುತ್ತಾ ಅವರ ಬಳಿ ಧಾವಿಸಿ ಅವರನ್ನ ಗಟ್ಟಿಯಾಗಿ ತಬ್ಬಿಕೊಂಡಳು. ಅವಳ ಹುಚ್ಚುತನಕ್ಕೆ ಕಲ್ಯಾಣಿ ಅಂಜಲಿ ತಲೆ ಚೆಚ್ಚಿಕೊಂಡರೆ ದಿನಕರ್ ಮೊಮ್ಮಗಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು, ನನಗಿರೋ 4 ಜನ ಮೊಮ್ಮಕ್ಕಳಲ್ಲಿ ವಾರಕ್ಕೊಮ್ಮೆ ನನಗೆ ಫೋನ್ ಮಾಡಿ ತಾತ ಹೇಗಿದ್ದೀರಿ, BP ಮಾತ್ರೆ ತಗೊಂಡಿದ್ದೀರಾ ತಾತ, I miss you ತಾತ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಅಮ್ಮ ಬೆಳಗಾವಿಯಿಂದ ಬರಬೇಕು, ನೀನಿಲ್ಲೇ ಬೆಂಗಳೂರಿನಲ್ಲಿರೋದು, ಬಾ ತಾತ, ಮೀಟಿಂಗ್ ಮುಗಿದ ಮೇಲೆ ನಮ್ಮದೇ ಹಾಸ್ಪಿಟಲಲ್ಲಿ ನಿಮ್ಮ ಹೆಲ್ತ್ ಚೆಕಪ್ ಮಾಡಿಸ್ತೀನಿ, ಎಲ್ಲ ಪರ್ಫೆಕ್ಟಾಗಿ ಇದ್ದರೆ ಪಾರ್ಟಿ ಮಾಡೋಣ ಎನ್ನುತ್ತಾ ಪ್ರತಿ ಸಲ ಅಜ್ಜ ಎನ್ನುವ ಜೀವನದ ಮಜಲನ್ನು ಜೀವಿಸುತ್ತಿರುವುದು ಈ ನನ್ನ ಮೊಮ್ಮಗುವಿಂದ ಮಾತ್ರ, ಬಾಕಿ ಎಲ್ಲ ಮೊಮ್ಮಕ್ಕಳು ಹೆಸರಿಗೆ ಮಾತ್ರ ಎಂದು ಅಂಜಲಿಯತ್ತ ನೋಡಿ ಬೇಕೆಂದೇ ಹೇಳಿದರೆ ಕಲ್ಯಾಣಿಗೆ ಮಗಳೆಲ್ಲಿ ಕೋಪಗೊಂಡು ಕೂಗಾಡುತ್ತಾಳೋ ಎಂದು ಹೆದರಿ, ಸಾಹಿತ್ಯ ಬಿರಿಯಾನಿ ಪಾರ್ಸಲ್ ತಗೋಬಾ, ಊಟಕ್ಕೆ ತಯಾರು ಮಾಡುತ್ತೇನೆ ಎಂದಾಗ.
ಅಷ್ಟರಲ್ಲಿ ಅಂಜು ನೀನು ಫ್ರೆಶ್ ಆಗಿ ಬಾ ಅಂತ ಹೇಳಿ ಮಾತನ್ನು ಬದಲಾಯಿಸಲು ನೋಡಿದರೆ ಅಂಜಲಿ ಏನೂ ಹೇಳದೆ ಅವಳ ಕೋಣೆಯತ್ತ ನಡೆದಳು. ತಾತ, this is too much. ಅಕ್ಕ ಈಗಷ್ಟೇ ಪೂರ್ತಿ ಮನೆ ನೋಡಿ ಅಪ್ಪನ ನೆನಪಿಸ್ಕೊಂಡು ಅಪ್ಸೆಟ್ ಆಗಿದ್ದಾಳೆ. ಅಂಥದರಲ್ಲಿ ನೀನು ಕೂಡ ಎಮೋಷನಲ್ ಆಗಿ ಮಾತಾಡಿದ್ರೆ ಇನ್ನಷ್ಟು ಹರ್ಟ್ ಆಗುತ್ತೆ ಅವಳಿಗೆ ಎಂದ ಮಗಳ ಮಾತು ಕಲ್ಯಾಣಿಗೂ ಸರಿ ಎನಿಸಿತ್ತು. ಹೌದು ಮಾವ, ನನ್ನ ಮಗಳು ಅಷ್ಟೊಂದು ದೊಡ್ಡ ಸಾಧನೆಯನ್ನು ಮಾಡಿದರೂ ತಂದೆಯ ವಿಷಯದಲ್ಲಿ ಅವಳಿನ್ನೂ ಪುಟ್ಟ ಮಗುವೆ. ಇಂದಿಗೂ ದಾಮೋದರ್ ಜೊತೆಗಿನ ಕ್ಷಣಗಳನ್ನು ಮಕ್ಕಳ ಜೊತೆ ಹಂಚಿಕೊಂಡರೆ ಅವಳು ಅಪ್ಪನ ನೆನೆದು ಕ್ಷಣದಲ್ಲಿ ಅಳಲು ಶುರು ಮಾಡುತ್ತಾಳೆ. ನೀವು ಹಾಗೆ ಹೇಳ್ಬಾರ್ದಿತ್ತು ಎಂದು ಬೇಸರದಲ್ಲಿ ನುಡಿದ ಸೊಸೆಯ ತಲೆ ನೋಡುತ್ತಾ, ಕಲ್ಯಾಣಿ, ಎಷ್ಟು ದಿನ ನಿನ್ನ ಮಗಳು ಹೀಗೆಯೇ ಇರುತ್ತಾಳೆ? ಗಂಗು ಆಗಲೇ ಮಕ್ಕಳಿಬ್ಬರ ಮುಂದೆ ಅವನ ಗತ ಜೀವನ ತೆರೆದಿಟ್ಟಿದ್ದಾನೆ. ಇಲ್ಲಿಯವರೆಗೆ ನೀನು ಸಾಹಿತ್ಯ ಇಷ್ಟೇ ಅವಳ ಪ್ರಪಂಚ ಅಂತ ಇದ್ದು ಇನ್ಮೇಲೆ ಹಾಗಿರೋಕೆ ಆಗುತ್ತಾ? ಜೀವ ಜೊತೆ ಅವನ ಪೂರ್ತಿ ಕುಟುಂಬವನ್ನು ಅವಳು ತನ್ನ ಕುಟುಂಬವೆಂದು ಸ್ವೀಕರಿಸಲೇಬೇಕು. ಇನ್ಮುಂದೆ ನಿನ್ನ ಮಗಳು ಬದಲಾಗಲಿ ಎಂದೇ ನಾನು ಹಾಗೆ ಹೇಳಿದ್ದು ಎಂದಾಗ, ಆದರೂ ಮಾವ ಅಂತ ಅಳುಕುತ್ತಾ ಹೇಳಿದವರನ್ನು ನೋಡಿ ನಸುನಕ್ಕ ದಿನಕರ್, ಆಯ್ತಮ್ಮ ಸೊಸೆ, ನಿನ್ನ ಮಗಳಿಗೆ ನಾನೇನು ಹೇಳೋಲ್ಲ ಎಂದವರ ಕೆನ್ನೆ ಹಿಡಿದ ಸಾಹಿತ್ಯ, ಮುದ್ದು ತಾತ, ಹಾಗೆಯೇ thanks for biryani ಎಂದರೆ ಅವಳ ತಲೆ ಸವರಿ ಸೊಸೆಯ ಬಳಿ ಊಟಕ್ಕೆ ತಯಾರು ಮಾಡುವಂತೆ ಹೇಳಿದರು. ಊಟ ಮುಗಿಸಿ ತಾಯಿ ಮತ್ತು ತಂಗಿಯ ಜೊತೆ ಹರಟುತ್ತಾ ಕುಳಿತ ಅಂಜಲಿಯ ಫೋನ್ ರಿಂಗಣಿಸಿತ್ತು. ಸ್ಕ್ರೀನ್ ಮೇಲೆ ಜೀವ ಹೆಸರನ್ನ ನೋಡಿದ ಸಾಹಿತ್ಯ ತಟ್ಟನೆ ಕರೆ ಸ್ವೀಕರಿಸಿ ಅವನೇನಾದರೂ ಹೇಳುವ ಮೊದಲೇ, ಆಯ್ ಬಾವ, ನಾನು ನಿಮ್ಮ ನಾದಿನಿ ಸಾಹಿತ್ಯ, ಮೈಸೂರಿನ ಮೆಡಿಕಲ್ ಕಾಲೇಜಲ್ಲಿ MBBS final year student. ಸದ್ಯಕ್ಕೆ ಇದು ನನ್ನ ಚಿಕ್ಕದಾದ ಪರಿಚಯ, ಸಾಕಲ್ವಾ ಎಂದು ಪಟಪಟನೆ ಹೇಳಿದವಳಿಗೆ ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇದ್ದಾಗ ಒಂದೆರಡು ಬಾರಿ ಹಲೋ ಹಲೋ ಎಂದ ಮೇಲೆ, hi Nadini, nice to meet you. ಸದ್ಯಕ್ಕೆ ನಿನ್ನ ಚಿಕ್ಕ ಪರಿಚಯ ಸಾಕು, ನಿನ್ನ ಅಕ್ಕ ಎಲ್ಲಿ ಎಂದ ಕೂಡಲೇ ಮೊಬೈಲನ್ನು ಅಕ್ಕನ ಕೈಗಿಟ್ಟಳು. ಅಂಜಲಿ ಮೊಬೈಲ್ ಕಿವಿಗಿಟ್ಟು ಹೇಳಿ ಎಂದ ಕೂಡಲೇ, ಮೇಡಮ್ ಮನೆ ರೀಚ್ ಆಗಿ ಗಡದ್ದಾಗಿ ತಿಂದು ಅಮ್ಮ ಮತ್ತು ತಂಗಿಯ ಜೊತೆ ಹರಟೆ ಹೊಡಿತಿದ್ದೀರಾ? ಅಲ್ಲ, ರೀಚ್ ಆಗಿದ್ದೀನಿ ಅಂತ ನನಗೊಂದು ಮೆಸೇಜ್ ಅಥವಾ ಕಾಲ್ ಮಾಡೋಕ್ಕೂ ಪುರ್ಸೊತ್ತು ಇಲ್ಲದಷ್ಟು ಬ್ಯುಸಿನಾ ಮೇಡಮ್ ಎಂದ. ಅವನ ಧ್ವನಿಯಲ್ಲಿದ್ದ ಕೋಪದ ಅರಿವಾದಾಗ ಕುಳಿತಲ್ಲಿಂದ ಎದ್ದು ಕಿಟಕಿ ಪಕ್ಕ ಹೋಗಿ, ಸಾರಿ, ತುಂಬ ದಿನಗಳ ಬಳಿಕ ಅಮ್ಮ ಮತ್ತು ತಂಗಿಯನ್ನ ಮೀಟಾದ ಖುಷಿಗೆ ನಿಂಗೆ ಹೇಳಬೇಕು ಅನ್ನೋದರ ನೆನಪೇ ಆಗಿಲ್ಲ ಎಂದ ಕೂಡಲೇ ಕರೆ ಕಟ್ಟಾಗಿತ್ತು. ಮೊಬೈಲನ್ನು ತಲೆಗೆ ಬಡಿದುಕೊಂಡು, ಇವನೊಬ್ಬ 7 ತಿಂಗಳಿಗೆ ಹುಟ್ಟಿದವನು, ಈಡಿಯಟ್, ಒಳ್ಳೆ ಮೂಡನ್ನು ಹಾಳು ಮಾಡ್ದ.
ಅಂದ್ಕೊಂಡು ತಾಯಿ ತಂಗಿಯ ನೋಟ ತನ್ನ ಮೇಲೆ ಇರುವುದನ್ನು ನೋಡಿ ಮೊಬೈಲ್ ಕಿವಿಗಿಟ್ಟು ಬೇಕಂತಲೇ ಒಂದೆರಡು ನಿಮಿಷ ನಗುತ್ತಾ ಮಾತನಾಡುವ ನಾಟಕ ಮಾಡಿ ನಂತರ ಫೋನಿಟ್ಟು ತಾಯಿಯ ಬಳಿ ಬಂದಳು. ಏನಂದ್ರು ಅಳಿಯಂದ್ರು ಎಂದು ತಾಯಿ ಕೇಳಿದಾಗ, ಏನಮ್ಮ ನೀನು ಆಗಲೇ ರಿಜಿಸ್ಟರ್ ಮ್ಯಾರೇಜ್ ಆಗಿರೋರನ್ನ ಹೀಗೆ ದೂರ ದೂರ ಮಾಡಿ ಈಗ ಏನಂದ್ರು ಅಳಿಯಂದ್ರು ಅಂತ ಕೇಳ್ತೀಯಲ್ಲ, ಥೂ. ಅಲ್ಲ, ಅವರಿಗೆ ಮಾತಾಡೋಕೆ ಸಾವಿರ ಇರುತ್ತೆ, ಎಲ್ಲ ಹೇಳ್ತಾರ ನಮ್ಮ ಹತ್ರ, ನಾವೇ ಅರ್ಥ ಮಾಡ್ಕೋಬೇಕಪ್ಪ ಎಂದು ಕಣ್ಣೊಡೆದು ಹೇಳಿದ ತಂಗಿಯ ಕಿವಿ ಹಿಂಡಿದ ಅಂಜಲಿ, ಸಾಹಿತ್ಯ ಇತ್ತೀಚೆಗೆ ತುಂಬಾ ಮಾತಾಡೋಕೆ ಕಲ್ತಿದ್ದೀಯ ಅಲ್ವಾ? ಏನೇನೋ ಹೇಳಿದರೆ ಬಾಯಿ ಮೇಲೆ ಹಾಕ್ತೀನಿ ನೋಡು ಎಂದು. ಹೌದು, ಲಾಸ್ಟ್ ಇಯರ್ ಏನಾಗಿತ್ತು ನಿನಗೆ? 5-6 ತಿಂಗಳು ಮೌನ ಗೌರಿಯಂತೆ ಇದ್ದವಳು ಈಗ ತುಂಬ ಬದಲಾಗಿದ್ದೀಯಾ ಎಂದಳು. ಅಕ್ಕನ ಮಾತಿನಿಂದ ಕೆಲವೊಂದು ಸನ್ನಿವೇಶಗಳು ಕಣ್ಮುಂದೆ ಸರಿದಾಗ ಸಾಹಿತ್ಯ ಮೌನ ತಾಳಿದರೆ, ಹ್ಞೂ ಅಂಜು, ಲಾಸ್ಟ್ ಇಯರ್ ಏನಾಗಿತ್ತೋ ಇವಳಿಗೆ, ಪಟಪಟ ಅಂತ ಮಾತಾಡೋ ಹುಡುಗಿ ಮೂಕಿಯಾಗಿದ್ದಳು. ಕೇಳಿದರೆ ಒಂದೆರಡು ಸಬ್ಜೆಕ್ಟ್ ತುಂಬ ಕಷ್ಟ ಇದೆ ಓದೋದು, ತಲೆಗೆ ಹೋಗ್ತಿಲ್ಲಮ್ಮ ಅನ್ನೋ ಒಂದೇ ಕಾರಣ ಕೊಡೋದು ಎಂದ ತಾಯಿಯನ್ನ ನೋಡಿ ಹಾಗೆ ನಕ್ಕ ಸಾಹಿತ್ಯ ಎದ್ದು ಮೈಮರೆಯುತ್ತಾ, ಜರ್ನಿ ಮಾಡಿ ಸುಸ್ತಾಗಿದೆ, ನಾಳೆ ಮಾತಾಡೋಣ, ತಾತನಿಗೆ ಟ್ಯಾಬ್ಲೆಟ್ ಕೊಟ್ಟು ಮಲಗ್ತೀನಿ ಅಮ್ಮ, ಅಕ್ಕ ಗುಡ್ ನೈಟ್ ಎಂದು ಹೊರಟವಳನ್ನು, ಹೌದು ತಾವು ಅಜ್ಜನ ಈ ರೇಂಜಲ್ಲಿ ಫ್ಯಾನ್ ಆಗಿದ್ದು ಯಾವಾಗಿಂದ? ಅವರ ಬಾಯಲ್ಲಿ ನಿನ್ನ ಹೊಗಳಿಕೆಯನ್ನು ಅಲ್ಲಲ್ಲ ನನ್ನ ತೆಗಳುವಿಕೆಯನ್ನು ಕೇಳಿ ನನ್ನ ಕಿವಿ ಪಾವನವಾಯಿತು ಅಂತ ನಾಟಕೀಯವಾಗಿ ಹೇಳಿದ ಅಕ್ಕನ ಕಡೆ ನೋಡಿ ಮೂತಿ ತಿರುವಿದವಳು ಅಲ್ಲಿಂದ ಹೊರನಡೆದರೆ, ಆಗ್ಲೇ ಹೇಳಿದ್ದೆನಲ್ಲ ಅಂಜು, ಸಾಹಿತ್ಯ 5-6 ತಿಂಗಳು ಮೌನಿಯಾಗಿದ್ದಳೆಂದು. ಆ ಸಮಯದಲ್ಲೇ ಅವಳಿಗೆ ಮಾವ ಹತ್ತಿರವಾಗಿದ್ದು. ಅವರೊಂದಿಗಿನ ಒಡನಾಟದಿಂದಲೇ ಅವಳು ಮೌನ ಮುರಿದು ಪುನಃ ಹಳೆಯ ಚಿನಕುರುಳಿ ಸಾಹಿತ್ಯ ಆಗಿ ಬದಲಾಗಿದ್ದು. ಆ 5-6 ತಿಂಗಳು ಏನಾಗಿತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಮಾವನಿಗೆ ಅವಳ ಎಲ್ಲ ವಿಷಯ ಗೊತ್ತಿದೆ. ಆದರೆ ತಾತ ಮೊಮ್ಮಗಳು ಯಾವುದನ್ನು ಬಾಯಿ ಬಿಟ್ಟು ಹೇಳೋಲ್ಲ ಬಿಡು, ಈಗ ಖುಷಿಯಾಗಿದ್ದಾಳಲ್ಲ ಅಷ್ಟು ಸಾಕು. ಅವಳ ವಿಷಯ ಬಿಡು, ನೀನು ಹೇಗಿದ್ದೀಯಾ? ಜೀವ ಹುಡುಗ ಹೇಗೆ? ಕೊನೆಯ ಮಾತಿಗೆ ನೋವಲ್ಲೇ ನಕ್ಕವಳು, ಅಮ್ಮ ತುಂಬ ಬೇಗ ಆಗಲಿಲ್ವಾ ಹುಡುಗನ ಬಗ್ಗೆ ವಿಚಾರಿಸಿದ್ದು? ನಮ್ಮಿಬ್ಬರಿಗೂ ಒಂದು ಮಗು ಆದಮೇಲೆ ಕೇಳ್ತೀಯೇನೋ ಅಂದ್ಕೊಂಡಿದ್ದೆ ಅಂತ ಹೇಳಿ ಜೋರಾಗಿ ನಕ್ಕಾಗ ಅವಳ ಕಿವಿ ಹಿಂಡಿದ ಕಲ್ಯಾಣಿ, ಕೋತಿ ಹಾಕ್ತೀನಿ ನೋಡು, ಒಮ್ಮೆ ನಿನ್ನ ಮಾತು ಕೇಳಿ ನಿಜಕ್ಕೂ ಭಯ ಆಯಿತು ಎಂದು ಎದೆಯ ಮೇಲೆ ಕೈ ಇಟ್ಟವರು ನಿಟ್ಟುಸಿರು ಹೊರಚೆಲ್ಲಿದಾಗ, ಭಯ ಯಾಕಮ್ಮ, I am happy.
ನನ್ನನ್ನು ಗಿರಿಧಾಮಕ್ಕೆ ಕಳುಹಿಸಿದ ಅಜ್ಜ ಮತ್ತು ನಿನಗೆ ನಿಜಕ್ಕೂ thanks ಹೇಳಬೇಕು. ಹಾಗೆಲ್ಲ ನಿಮ್ಮ ಮೇಲೆ ರೇಗಾಡಿದ್ದೆ. ಕಾರಣ ಅಲ್ಲಿಗೆ ಹೋಗಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಇನ್ನು ಜೀವ ಜೊತೆಗಿನ ಮದುವೆ ನೆವರ್. ಆದರೆ ಯಾವಾಗ ಗಂಗಾಧರ್ ಮಾವ ಅವರ ಫ್ಲ್ಯಾಶ್ ಬ್ಯಾಕ್ ಹೇಳುತ್ತಾ ಗಿರಿಧಾಮ, ದಾಮಿನಿ ಅತ್ತೆ, ಅಜ್ಜ, ಅಪ್ಪನ ಬಗ್ಗೆಯೆಲ್ಲ ವಿವರವಾಗಿ ಹೇಳಿದರೋ ಆ ಕ್ಷಣದಿಂದ ನಿನ್ನ ಗಂಡನ ಮನೆಯವರ ಮೇಲೆ ನನಗಿದ್ದ ಕೋಪ, ಅಸಮಾಧಾನವೆಲ್ಲ ಕಮ್ಮಿ ಆಯಿತು. ಅದರಲ್ಲೂ ಗಂಗಾಧರ್ ಮಾವ ನಿಜಕ್ಕೂ ಗ್ರೇಟ್ ಅಲ್ವಮ್ಮ. ಅವರ ಕನಸು, ಪ್ರೀತಿಗೆ ಸಾಕ್ಷಿಯೇ ಆ ಗಿರಿಧಾಮ. ಅವರು ಎಲ್ಲರ ಬಗ್ಗೆ ಅದೆಷ್ಟು ಯೋಚಿಸುತ್ತಾರಲ್ಲ. ಈಗ ನಮ್ಮ ಮದುವೆಯ ಬಗ್ಗೆ ನೋಡು. ಅಯ್ಯೋ, 10 ದಿನ ಇರೋದು, ಇನ್ನೂ ಮದುವೆಯ ಶಾಪಿಂಗ್ ಮಾಡಿಲ್ಲ. ಸಾಹಿತ್ಯ ಹೇಳ್ದ ಹಾಗೆ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಒಂದು ಮಣ ಸೀರೆ ತಗೊಂಡು ಅದರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು. ಇದೆಲ್ಲ 10 ದಿನದಲ್ಲಿ ಆಗುತ್ತಾ ಅನ್ನೋ ಟೆನ್ಷನ್ನಲ್ಲಿದ್ದರೆ ಗಂಗಾಧರ್ ಮಾವ ನನ್ನ ಮನಸ್ಸಿನ ಮಾತು ಕೇಳಿಸಿಕೊಂಡ್ರು ಅನ್ನೋ ಹಾಗೆ ಒಂದೇ ದಿನದಲ್ಲಿ ಅವರದ್ದೇ ಡಿಸೈನರ್ ಮೂಲಕ ಸೀರೆ ಸೆಲೆಕ್ಷನ್ ಜೊತೆ ಬ್ಲೌಸ್ ಸ್ಟಿಚ್ ಎಲ್ಲ ಮಾಡಿಸ್ತಾರೆ ಎಂದಾಗ ಅದೆಷ್ಟು ಖುಷಿಯಾಗಿತ್ತು ಗೊತ್ತಾ? ಇದೊಂದೇ ಅಲ್ಲ, ಇಂತಹ ಅದೆಷ್ಟು ವಿಷಯಗಳು ನಡೆದಿವೆ. ಹಾಗಾಗಿ ನೀನು ಅಂದು ಹೇಳಿದಂತೆ ಆ ಮನೆಯ ಸೊಸೆಯಾಗಲು ನಾನು ನಿಜಕ್ಕೂ ಪುಣ್ಯ ಮಾಡಿದ್ದೀನಿ ಅಮ್ಮ ಎಂದು ಖುಷಿಯಲ್ಲಿ ಹೇಳಿದ ಮಗಳ ಮಾತುಗಳಿಂದ ತಾಯಿಗೆ ನೆಮ್ಮದಿ ದೊರಕಿತ್ತು. ಬೆಳಿಗ್ಗೆ ಮದುವೆಯ ತಯಾರಿಯ ಬಗ್ಗೆ ಗಂಗಾಧರ್ ಹಾಗೂ ತನ್ನ ಅಣ್ಣನವರೊಂದಿಗೆ ರೂಮಲ್ಲಿ ಕುಳಿತು ಫೋನಲ್ಲೇ ಮಾತನಾಡುತ್ತಿದ್ದ ಕಲ್ಯಾಣಿಗೆ ಮಕ್ಕಳ ಜೋರಾದ ಮಾತು, ನಗು ಕಿವಿಗೆ ಬಿದ್ದಾಗ ಹೊರನಡೆದವರು ಸೋಫಾದಲ್ಲಿ ಅಜ್ಜನ ಒಂದೊಂದು ಪಕ್ಕ ಕುಳಿತ ಇಬ್ಬರು ಮೊಮ್ಮಕ್ಕಳ ಮಾತು ಜೋರಾಗಿಯೇ ನಡೆಯುತ್ತಿತ್ತು. ದೊಡ್ಡ ಮಗಳ ಹಿಂದಿನ ದಿನದ ಮಾತನ್ನು ಕೇಳಿದವರಿಗೆ ಅವಳು ತಾತನೊಂದಿಗೆ ಬೆರೆತದ್ದು ಆಶ್ಚರ್ಯವಾಗಿ ಕಾಣಿಸಲಿಲ್ಲ. ಆದರೆ ದಿನಕರರಿಗೆ ಮೊದಲ ಬಾರಿ ತನ್ನ ಜೊತೆ ಮನಸ್ಫೂರ್ತಿಯಾಗಿ ಮಾತನಾಡುತ್ತಿರುವ ಅಂಜಲಿಯನ್ನು ನೋಡಿ ಖುಷಿಯಲ್ಲಿ ಕಂಗಳು ತುಂಬಿತ್ತು. ಗಂಟೆಗಳು ಕಳೆದರೂ ಮಾತಲ್ಲೇ ಮುಳುಗಿದವರಿಗೆ ಕಾಲಿಂಗ್ ಬೆಲ್ ಅವರ ಮಾತುಗಳಿಗೆ ತುಸು ವಿರಾಮ ನೀಡಿದರೆ ಏನೋ ತಮಾಷೆ ಮಾಡಿ ನಗುತ್ತಲೇ ಬಾಗಿಲು ತೆರೆಯಲು ಹೋದ ಸಾಹಿತ್ಯ ಅಲ್ಲಿರುವವರನ್ನು ನೋಡಿ ಆಘಾತದಲ್ಲಿ ನಿಂತಿದ್ದಳು. ಈ ಕತೆ ಇನ್ನು ಮುಂದುವರಿಯುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಈ ಕಥೆನ ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.